ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರುಸೇನೆ ಸಮಿತಿಯಿಂದ ಹಲವು ಹಕ್ಕೊತ್ತಾಯಗಳ ಜಾರಿಗೆ ಆಗ್ರಹಿಸಿ ಬೆಸ್ಕಾಂ ಕಚೇರಿಯ ಮುಂದೆ ಪ್ರತಿಭಟನೆ. ರಾಜ್ಯ ಕಾರ್ಯಾಧ್ಯಕ್ಷರಾದ ಅಬ್ಬಣಿ ಶಿವಪ್ಪ ನೇತೃತ್ವದಲ್ಲಿ ರೈತ ಸಂಘದ ವತಿಯಿಂದ ನಗರದ ವಿಶಾಲ್ ಮಾರ್ಟ್ ಮುಂಭಾಗದಲ್ಲಿರುವ ಬೆಸ್ಕಾಂ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಸಮಿತಿ ಮತ್ತು ಸದಸ್ಯರೊಂದಿಗೆ ಪ್ರತಿಭಟನೆ ನಡೆಯಿತು. ಬೇಸಿಗೆ ಪ್ರಾರಂಭವಾದ ದಿನದಿಂದ ರೈತರ ಪಂಪ್ಸೆಟ್ಗಳಿಗೆ ಬೆಸ್ಕಾಂ ಇಲಾಖೆಯು ಸರಿಯಾಗಿ ವಿದ್ಯುತ್ ಸರಬರಾಜು ಮಾಡದೆ ರೈತರಿಗೆ ತೊಂದರೆ ನೀಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಆನಂದ್ ಬೆಸ್ಕಾಂ ಅಧಿಕಾರಿಗಳನ್ನ ಪ್ರಶ್ನಿಸಿದರು. ಅಬ್ಬಣಿ ಶಿವಪ್ಪರವರು ಮಾತನಾಡಿ, ಹಕ್ಕೊತ್ತಾಯಗಳನ್ನು ಶೀಘ್ರವಾಗಿ ಪರಿಗಣಿಸಿ ಕಾರ್ಯಪ್ರವೃತ್ತರಾಗದೆ ಹೋದಲ್ಲಿ ನಿರಂತರ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದೆಂದರು. ನಂತರ ಹಕ್ಕೊತ್ತಾಯಗಳನ್ನು ಒಳಗೊಂಡ ಮನವಿ ಪತ್ರವನ್ನು ಬೆಸ್ಕಾಂ ಅಧಿಕಾರಿಗಳಿಗೆ ನೀಡಿ ರೈತರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುವಂತೆ ಒತ್ತಾಯಿಸಿದರು.
ಕೋಲಾರ ಮತ್ತು ಕೆಜಿಎಫ್ ಎರಡೂ ಬೆಸ್ಕಾಂ ವಿಭಾಗಗಳಲ್ಲಿರುವ ರೈತರ ಸಮಸ್ಯೆಗಳನ್ನು ಕೂಡಲೇ ಪರಿಹರಿಸಲು ಒತ್ತಾಯಿಸಿ ಸಲ್ಲಿಸ್ತಾ ಇರ್ತಕ್ಕಂಥ ಮನವಿ ಮನವಿ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೋಲಾರ ಜಿಲ್ಲಾ ಸಮಿತಿಯು ತಮ್ಮಲ್ಲಿ ಮನವಿ ಮಾಡುವುದೇನೆಂದರೆ, ಈಗಾಗಲೇ ಬೇಸಿಗೆ ಪ್ರಾರಂಭವಾಗಿದ್ದು ತಾಪಮಾನ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ಬಳಸಿ ಕೃಷಿ ಮಾಡುತ್ತಿರುತ್ತಾರೆ. ತಾಪಮಾನ ಹೆಚ್ಚಳದಿಂದ ಬೆಳೆಗಳು ಹೆಚ್ಚು ನೀರನ್ನು ಬಯಸುತ್ತವೆ. ಜಿಲ್ಲೆಯ ರೈತರು ಅಂತರ್ಜಲವನ್ನು ತೆಗೆಯಲು ಪಂಪ್ಸೆಟ್ಗಳನ್ನು ಬಳಸುತ್ತಾರೆ. ಬೇಸಿಗೆಯಲ್ಲಿ ರೈತರು ಮತ್ತು ಸಾರ್ವಜನಿಕರು ಹೆಚ್ಚು ವಿದ್ಯುತ್ ಬಳಸುವುದರಿಂದ ಇಲಾಖೆ ಸರಬರಾಜು ಮಾಡುತ್ತಿರುವ ವಿದ್ಯುತ್ ಗುಣಮಟ್ಟ ಇಲ್ಲದೆ ರೈತರ ಪಂಪ್ಸೆಟ್ಗಳು ಚಾಲು ಆಗುವುದಿಲ್ಲ ಹಾಗೂ ಚಾಲು ಆಗುವ ಪಂಪ್ಸೆಟ್ಗಳು ಪದೇ ಪದೇ ಟ್ರಿಪ್ ಆಗುತ್ತಿವೆ ಮತ್ತು ಸುಟ್ಟು ರಿಪೇರಿ ಆಗುತ್ತಿವೆ. ತಾಪಮಾನ ಹೆಚ್ಚಳದಿಂದ ವಿದ್ಯುತ್ ಲೈನ್ಗಳು ಕೆಲವು ಕಡೆ ಕೈಗೆ ಎಟುಕುವುದರಿಂದ ಜಿಲ್ಲೆಯ ರೈತರು ಜೀವ ಕಳೆದುಕೊಂಡಿದ್ದಾರೆ. ಆದ್ದರಿಂದ ತಾವು ಕೂಡಲೇ ಕ್ರಮ ಜರುಗಿಸಿ ಈ ಕೆಳಕಂಡ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯಪೂರ್ವಕ ಮನವಿಯನ್ನು ಮಾಡುತ್ತೇವೆ. ತಪ್ಪಿದ ಪಕ್ಷದಲ್ಲಿ ಮತ್ತೊಮ್ಮೆ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಕಂಟಿನ್ಯೂಸ್ ಆಗಿ ನಿಮ್ಗೆ ನಾಲ್ಕು ತಾಸು ಕೊಡ್ತೀವೋ ಆ ತಾಸಲ್ಲಿ ಯಾವುದೇ ಬ್ರೇಕ್ ಡೌನ್ಸ್ ಇರಬಾರ್ದು ಅಂತ. ಅದು ಸಿಸ್ಟಮ್ ಅಲ್ಲಿ ಏನೇ ಅಡೆತಡೆ ಬಂದಾಗ, ಜಂಪ್ ಕಟ್ ಆಗೋದು, ಫ್ಯೂಸ್ ಆಫ್ ಫಾಲ್ಸ್ ಬಂದಾಗ ಮಾತ್ರ ಅಡೆತಡೆ ಮಾಡ್ತೀವಿ. ಅನ್ನೆಸೆಸರಿ ನಾವಾಗಿ ನಾವು ಯಾವುದೇ ತರ ಆಫ್ ಮಾಡಲ್ಲ ಅಂತ ತಮ್ಮ ಗಮನಕ್ಕೆ ತರ್ತೀನಿ. ಆ, ತಾಪಮಾನ ಹೆಚ್ಚಿದ್ರೆ ವಿದ್ಯುತ್ ಲೈನ್ ಕೆಳಮಟ್ಟದಲ್ಲಿ ನೇತಾಡುತ್ತಿದ್ದು ಜೀವ ಹಾನಿ ಆಗುವ ಮೊದಲು ಸರಿಪಡಿಸಬೇಕು. ಇದಕ್ಕೆ ಆಲ್ರೆಡಿ ನಾನು ಇಂಟರ್ಮೀಡಿಯೇಟ್ ಪೋಲ್ಸ್ ಎಲ್ಲ ಸ್ಯಾಂಕ್ಷನ್ ಮಾಡಿದ್ದೀನಿ. ಇನ್ನು ಹಲವು ಕಡೆ ಇದೆ, ಅದನ್ನು ಮಾಡಿಕೊಡ್ತೀವಿ, ಇದಂತೂ ಮಾಡಿಕೊಡ್ತೀವಿ. ರೈತರ ಸಮಸ್ಯೆ ಬಗ್ಗೆ ಇಲಾಖೆ ಬಗ್ಗೆ ಇಲಾಖೆಯ ಕೆಲವು ಅಧಿಕಾರಿಗಳು ಫೋನ್ ಮಾಡದೆ ತೆಗೆಯದೆ ಉದಾಸೀನ. ರೈತರ ಫೋನ್ ತೆಗೆದು ಸಮಸ್ಯೆಗಳ ಕ್ರಮ ಜರುಗಿಸಲು.
ನಿಮ್ಗೆ ನಮ್ಮ local officers numbers already display ಮಾಡಿದೀವಿ. ಆಯಾ ತಾಲೂಕ್ ಆಫೀಸ್, ತಾಲೂಕು ಕಚೇರಿ ಅಂದ್ರೆ ನಮ್ಮ ಕೆ ಇ ಬಿ ಕಚೇರಿಗಳಿಗೆ ಎಲ್ಲಾರ್ದು ಇದೆ. ನಾವು ಗ್ರೂಪು ಅಂತ ಮಾಡ್ಕೊಂಡಿದೀವಿ, ಒಂದು ಫೀಡರ್ ವೈಸ್ ಕನ್ಸ್ಯೂಮರ್ಸ್ ಗ್ರೂಪುನು ಮಾಡ್ಕೊಂಡಿದೀವಿ. ಆ ತರ ಯಾರು ನಮ್ಮ ಮೆನ್ಸ್ ಕೆಲವ್ರಿಗೆ ತೆಗ್ದಿರಲ್ಲ ಅಂದ್ರೆ ಸೆಕ್ಷನ್ ಆಫೀಸರ್ ನಂಬರ್ ಇರುತ್ತೆ. ಅವರು ತೆಗಿಲಿಲ್ಲ ಅಂದ್ರೆ ಎ ಡಬ್ಲ್ಯೂ ತನಕ ಮಾತಾಡ್ತೀರಾ. ನನಗೂ ಬರುತ್ತೆ ಕಾಲ್ಸ್, ನಾನು ತೆಗ್ದಿದ್ದೀನಿ. ನಿಮ್ಗೆ ಆ ತರ ಸಮಸ್ಯೆ ಇತ್ತು ಅಂದ್ರೂ ಕೂಡ, ನನ್ಗೇನಾದ್ರೂ ನಮ್ಮವ್ರು ಯಾರೂ ತೆಗೆದಿಲ್ಲ ಅಂದ್ರೆ ನನ್ನ ನಂಬರ್ ಅಂತೂ ನಿಮ್ಗೆ ಅವೈಲೇಬಲ್ ಇದ್ದೇ ಇದೆ. ನನಗಂತೂ ಖಂಡಿತ ಮಾತಾಡಿ, ನಾನು ಇದ್ರ ಬಗ್ಗೆ ನಾನು ಕ್ರಮ ತೆಗೆದುಕೊಂತೀನಿ ಅಷ್ಟಂತ.